ಸ್ನೇಹಿತರೆ, ಕರ್ನಾಟಕ ರಾಜ್ಯ BJPಯಲ್ಲಿ ಮತ್ತೊಂದು ದೊಡ್ಡ ಬೆಳವಣಿಗೆ ಆಗುವ ಸಾಧ್ಯತೆ ಇದೆ. ಏನು ಅಂತ ಅಂದರೆ, ಕುರುಬ ಸಮುದಾಯದ ನಾಯಕ Eshwarappa ನವರು ಮರಳಿ BJPಗೆ ಸೇರಿಸುವಂತಹ ಪ್ರಯತ್ನ ನಡೀತಾ ಇದೆ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ಇನ್ನು ಈ ಒಂದು ವಿಷಯಕ್ಕೆ BJPಯ ವರಿಷ್ಠರು ಕೂಡ ಪಾಸಿಟಿವ್ ಆಗಿ ರಿಯಾಕ್ಟ್ ಮಾಡ್ತಾ ಇದ್ದಾರೆ ಅಂತಲೂ ಹೇಳಲಾಗ್ತಾ ಇದೆ. ಸ್ನೇಹಿತರೆ, ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಏನಾಯಿತು ಅಂತ ಅಂದ್ರೆ, ಹಾವೇರಿ ಕ್ಷೇತ್ರದಿಂದ ಪುತ್ರ ಕಾಂತೇಶ್ಗೆ ಟಿಕೆಟ್ ಕೊಡಬೇಕು ಅನ್ನುವಂಥದ್ದು Eshwarappa ನವರ ಆಸೆ ಆಗಿತ್ತು. ಆದರೆ ಅವರ ಆಪ್ತ ಆಗಿರುವಂತಹ ಮಾಜಿ ಸಿ ಎಂ ಯಡಿಯೂರಪ್ಪ ಅವರಿಂದಲೂ ಕೂಡ ಇದಕ್ಕೆ ಏನಂತ ಹೇಳಿದ್ರೆ ಆಯ್ತು ಕೊಡ್ತೀವಿ ಅನ್ನುವಂತಹ ಪ್ರತಿಕ್ರಿಯೆಯೇ ಬಂದಿತ್ತು ಅಂತ ಹೇಳಲಾಗ್ತದೆ. ಆದರೆ ಮತ್ತೆ ನಂತರದಲ್ಲಿ ಏನಾಯಿತೋ ಗೊತ್ತಿಲ್ಲ, ಅಲ್ಲಿಂದ ಬಸವರಾಜ ಬೊಮ್ಮಾಯಿ ಅವರು ಪಾರ್ಟಿಸಿಪೇಟ್ ಮಾಡಿದ್ರು, ಅಂದರೆ ಸ್ಪರ್ಧಿಸುವಂತಾಯಿತು. ಇದರಿಂದ Eshwarappa ನವರಿಗೆ ತುಂಬ ಕೋಪ ಬಂತು. ನಂತರದಲ್ಲಿ ಬಹಳಷ್ಟು ವಾದ ವಿವಾದಗಳಾಯಿತು. ನಂತರದಲ್ಲಿ ತಾನೇ ಶಿವಮೊಗ್ಗದಿಂದ ಕಣಕ್ಕಿಳಿತೀನಿ ಅಂತನೂ Eshwarappa ನವರು ಕಣಕ್ಕಿಳಿದು ಬಿಟ್ರು. ಇದರಿಂದ BJPಯಿಂದ Eshwarappa ನವರು ಉಚ್ಚಾಟನೆಯಾಯಿತು. ಇನ್ನು ಅವರ ಒಂದು ಸ್ಪರ್ಧೆಯಿಂದಾಗಿ BJPಗೆ ಏನು ಸಮಸ್ಯೆ ಆಗದೇ ಇದ್ರೂ ಕೂಡ Eshwarappa ನವರ ಒಂದು ಉಚ್ಚಾಟನೆ ಇದೆಯಲ್ವಾ, ಇದು BJP ಹಾಗೆ ಆರ್ ಎಸ್ ಎಸ್ ಅಥವಾ ಸಂಘ ಪರಿವಾರದಲ್ಲಿ ತುಂಬಾ ಜನರಿಗೆ ಇಷ್ಟ ಆಗ್ಲಿಲ್ಲ, ಬೇಸರವಾಯಿತು. ಇನ್ನು ಈ ವೇಳೆ Amitshah ಅವರು ಕೂಡ Eshwarappa ಅವರನ್ನ ಕರೆಸ್ಕೊಂಡು ಭೇಟಿ ಮಾಡಲಿಲ್ಲ ಅನ್ನುವಂತಹ ವಿಚಾರಗಳು ಕೂಡ ಮುನ್ನೆಲೆಗೆ ಬಂತು. ಇನ್ನು BJPಯ ವರಿಷ್ಠರು Eshwarappa ನವರಿಗೆ ಒಂದು ಸಮಾಧಾನದ ಮಾತನ್ನ ಹೇಳಿದ್ರು ಕೂಡ Eshwarappa ನವರು ಏನಂತ ಹೇಳ್ತಾರೆ, ತಮ್ಮ ನಿರ್ಧಾರದಿಂದ ಹಿಂದೆ ಸರಿತಾ ಇದ್ರು ಅನ್ನುವಂತಹ ಒಂದು ವಿಚಾರಗಳು ಕೂಡ ಆಗ ಚರ್ಚೆ ಆಯಿತು. ಇದೀಗ ಉಚ್ಚಾಟನೆಗೊಂಡಿರುವಂತಹ Eshwarappa ನವರನ್ನ ಮತ್ತೆ BJPಗೆ ಕರೆತರುವಂತಹ ಪ್ರಯತ್ನ ತುಂಬಾ ವೇಗವನ್ನ ಪಡೆದುಕೊಳ್ತಾ ಇದೆ. ಯಾಕಂತ ಹೇಳಿದ್ರೆ, ರಾಜ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನಂತರ ಕುರುಬ ಸಮುದಾಯದಲ್ಲಿ ತುಂಬಾ ಪ್ರಭಾವಿ ನಾಯಕರು ಅಂತ ಕರೆಸ್ಕೊಳ್ಳುವಲ್ಲಿ ಹಾಗೆ ಮುಂಚೂಣಿಯಲ್ಲಿ ನಿಲ್ಲುವವರು Eshwarappa ನವರು. ಪಕ್ಷದ ಹಾಗೆ ಸಂಘದ ಮೇಲಿನ ಇವರ ನಿಯತ್ತು ತುಂಬಾ ಪ್ರಶ್ನಾತೀತ. ಈ ಕಾರಣಕ್ಕಾಗಿ ಹಲವರಿಗೆ ಇವರನ್ನ ಪಕ್ಷದಿಂದ ಉಚ್ಚಾಟಿಸಿದ್ದು ಇಷ್ಟವಾಗಲಿಲ್ಲ. ಜೊತೆಗೆ ಯಡಿಯೂರಪ್ಪ ಅವರ ಕುಟುಂಬದ ವಿರುದ್ಧ ಕೂಡ ತುಂಬಾ ಜನರಿಗೆ ಕೋಪ ಬರ್ಲಿಕ್ಕೂ ಕೂಡ ಇದುವೇ ಕಾರಣ ಆಯಿತು. ಇನ್ನು Yatnal ಅವರ ಉಚ್ಚಾಟನೆಗೆ ಅಂದ್ರೆ Yatnal ಅವರನ್ನ ಪಕ್ಷದಿಂದ ಹೊರಹಾಕಲಿಕ್ಕೆ ತುಂಬಾ ಟೈಮನ್ನು ತೆಗೆದುಕೊಳ್ಳಲಾಯಿತು. ಅವರು ರಾಜಾರೋಷವಾಗಿ ಬಹಿರಂಗವಾಗಿಯೇ BJP ಆಗಿರಬಹುದು, ಯಡಿಯೂರಪ್ಪನವರ ವಿರುದ್ಧ ಆಗಿರಬಹುದು, ವಿಜಯೇಂದ್ರ ಅವರ ವಿರುದ್ಧ ಆಗಿರಬಹುದು ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಆದ್ರೂ ಕೂಡ ತುಂಬಾ ಸಲ ವಾರ್ನಿಂಗ್ ಮಾಡಿ ಮಾಡಿ ನಂತರದಲ್ಲಿ ಉಚ್ಚಾಟನೆಯನ್ನ ಮಾಡಿದ್ರು. ಆದ್ರೆ Eshwarappa ನವರ ವಿಚಾರದಲ್ಲಿ ಆ ರೀತಿ ಮಾಡದೇ ಇರುವಂಥದ್ದು ಕೂಡ ಬೇಸರಕ್ಕೆ ಕಾರಣವಾಗಿತ್ತು. ಆದ್ರೆ ಇದೀಗ Eshwarappa ಅವರನ್ನ BJPಗೆ ಸೇರಿಸುವ ಮಾತು ನಡೀತಾ ಇದೆ. ಆದ್ರೂ ಕೂಡ BJPಗೆ ಸೇರ್ಲಿಕ್ಕೆ Eshwarappa ನವರು ಮೂರು ಷರತ್ತನ್ನ ಹಾಕಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಏನಂತ ಅಂದ್ರೆ, ಶಿವಮೊಗ್ಗ ರಾಜಕೀಯದಲ್ಲಿ ತಮ್ಮನ್ನ ಪರಿಗಣಿಸಬೇಕು, ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು, ಹಾಗೆ ಬರೀ ಅಪ್ಪ ಮಕ್ಕಳ ಮಾತೇ ಅಂತಿಮವಾಗಬಾರ್ದು, ಮುಂಬರುವ ಚುನಾವಣೆಯಲ್ಲಿ ತಮ್ಮ ಕುಟುಂಬಕ್ಕೆ ಇಂಪಾರ್ಟೆನ್ಸ್ ಸಿಗಬೇಕು ಅನ್ನುವಂತಹ ಕಂಡೀಷನನ್ನು ಹಾಕಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸದ್ಯದ ಮಾಹಿತಿಯ ಪ್ರಕಾರ Eshwarappa ಅವರು BJP ಗೆ ಬರಲಿಕ್ಕೆ ಪ್ಲಾಟ್ಫಾರ್ಮ್ ರೆಡಿ ಆಗ್ತಾ ಇದೆ ಅಂತಲೂ ಹೇಳಲಾಗ್ತಾ ಇದೆ. ಇನ್ನು Eshwarappa ನವರು ವಾಪಸ್ BJP ಗೆ ಬರೋದಕ್ಕೆ ಯಡಿಯೂರಪ್ಪನವರು ಯಾವುದೇ ವಿರೋಧವನ್ನು ವ್ಯಕ್ತಪಡಿಸ್ತಾರೆ ಅಂತ ಹೇಳಕ್ಕಾಗಲ್ಲ. ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ Eshwarappa ನವರು BJP ಗೆ ಬರ್ತಾರಾ ಅಥವಾ ಏನಾಗುತ್ತೆ ಅನ್ನುವಂಥದ್ದು. ಸ್ನೇಹಿತರೆ, ನಿಮ್ಮ ಪ್ರಕಾರ ಏನು, Eshwarappa ನವರು BJP ಗೆ ಬರಬೇಕಾ ಅಥವಾ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ.